ಆರ್.ಆಶೋಕ ಹಲಾಲ್ ಬಜೆಟ್ ಹೇಳಿಕೆಗೆ ಕ್ಷಮೆಯಾಚಿಸುವಂತೆ ಮುಸ್ಲಿಂ ಮುಖಂಡ ಶಫಿ ಬೆಣ್ಣಿ ಆಗ್ರಹ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇದೇ ಮಾರ್ಚ್ ಏಳರಂದು ಬೃಹತ್ ಮೊತ್ತದ ಬಜೆಟ್ ಅನ್ನ ಮಂಡಿಸಿದ್ರು. ಬಜೆಟ್ನಲ್ಲಿ ಅಲ್ಪಸಂಖ್ಯಾತರಿಗೂ ಕೂಡ ಸುಮಾರು ನಾಲ್ಕು ಸಾವಿರದ ಐದುನೂರು ಕೋಟಿ ರೂಪಾಯಿ ಅನುದಾನ ಘೋಷಣೆ ಮಾಡಿದ್ದಾರೆ. ರಾಜ್ಯ ಬಜೆಟ್ನಲ್ಲಿ ಸಿದ್ದರಾಮಯ್ಯ ಸರ್ಕಾರ ಅಲ್ಪಸಂಖ್ಯಾತರಿಗೆ ಸುಮಾರು ನಾಲ್ಕು ಸಾವಿರದ ಐದುನೂರು ಕೋಟಿ ರೂಪಾಯಿ ಅನುದಾನ ಘೋಷಿಸಿರುವ ಕುರಿತು ವಿರೋಧ ಪಕ್ಷದ ನಾಯಕ ಆರ್.ಆಶೋಕ ಅವರು ಪ್ರತಿಕ್ರಿಯಿಸಿ, ಇದು ಅಲ್ಪಸಂಖ್ಯಾತರ ತುಷ್ಟೀಕರಣ ಮತ್ತು ಹಲಾಲ್ ಬಜೆಟ್ ಎಂದು ಟೀಕಿಸಿದ್ದಾರೆ. ಇದಕ್ಕೆ ತಿರುಗೇಟು ನೀಡಿದ ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಮುಸ್ಲಿಂ ಮುಖಂಡ ಮತ್ತು ಕರ್ನಾಟಕ ಮುಸ್ಲಿಂ ಯೂನಿಟಿ ತಾಲೂಕು ಅಧ್ಯಕ್ಷ ಶಫಿ ಬೆಣ್ಣಿ ಅವರು ಆರ್.ಆಶೋಕ ಅವರ ಹೇಳಿಕೆಯನ್ನು ಖಂಡಿಸಿ ಮಾತನಾಡಿ, ಎಲ್ಲ ಪಕ್ಷಗಳ ಚುನಾವಣೆಯ ಸಂದರ್ಭದಲ್ಲಿ ತನ್ನ ಪ್ರಣಾಳಿಕೆ ಆಶ್ವಾಸನೆಗಳನ್ನು ನೀಡಿ ಅಧಿಕಾರಕ್ಕೆ ಏರಿದ ನಂತರ ಅವುಗಳನ್ನು ಈಡೇರಿಸುವುದು ರೂಢಿ. ಅದೇ ರೀತಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಕಳೆದ ಚುನಾವಣೆಯಲ್ಲಿ ಅಲ್ಪಸಂಖ್ಯಾತರಿಗೆ ಪ್ರತಿ ವರ್ಷ ಬಜೆಟ್ನಲ್ಲಿ ಹತ್ತು ಸಾವಿರ ಕೋಟಿ ಅನುದಾನ ನೀಡಲಾಗುವುದೆಂದು ಮಾತು ಕೊಟ್ಟಿದ್ದರು. ಆದರೆ ಅಧಿಕಾರಕ್ಕೆ ಬಂದು ಮೂರು ವರ್ಷವಾದರೂ ಇದು ಈಡೇರಲಿಲ್ಲ. ಪ್ರಸಕ್ತ ಸಾಲಿನಲ್ಲಿ ನಾಲ್ಕು ಲಕ್ಷ ತೊಂಬತ್ತಾರು ಸಾವಿರ ಕೋಟಿ ರೂಪಾಯಿ ಮೊತ್ತದ ಬಜೆಟ್ನಲ್ಲಿ ಶೇಕಡ ಹದಿನಾರಷ್ಟು ಇರುವ ರಾಜ್ಯದ ಅಲ್ಪಸಂಖ್ಯಾತರಿಗೆ ಕೇವಲ ನಾಲ್ಕು ಸಾವಿರದ ಐದುನೂರು ಕೋಟಿ ರೂಪಾಯಿ ಅನುದಾನ ನೀಡಿದ್ದಾರೆ. ಇದು ಒಟ್ಟಾರೆ ಬಜೆಟ್ನಲ್ಲಿ ಕೇವಲ ಒಂದು ಪರ್ಸೆಂಟ್ ಆಗಿದೆ. ಹೀಗಿರುವಾಗ ಇದು ಹಲಾಲ್ ಬಜೆಟ್ ಹೇಗಾಯಿತು? ಆದ್ದರಿಂದ ಆರ್.ಆಶೋಕ ಅವರು ತಮ್ಮ ಬೇಜವಾಬ್ದಾರಿ ಹೇಳಿಕೆಯನ್ನು ಹಿಂಪಡೆಯಬೇಕು ಮತ್ತು ಕೂಡಲೇ ರಾಜ್ಯದ ಜನತೆಯ ಕ್ಷಮೆ ಯಾಚಿಸಬೇಕೆಂದು ಅವರು ಆಗ್ರಹಿಸಿದರು. ವರದಿ ಅಫ್ತಾಬ್ ಸರ್ಮುಲ್ಲಾ, ರಾಮದುರ್ಗ.
ಯಾವುದೇ ಸರ್ಕಾರ ಆಗಲಿ, ಅದು ಒಂದು ಪಕ್ಷ ಪಕ್ಷದ ಆಧಾರಿತವಾಗಿ ಸರ್ಕಾರ ಇರ್ತೈತಿ. ಪಕ್ಷ ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಅದೇ ಪಕ್ಷದ ಒಂದು ತತ್ವ ಸಿದ್ಧಾಂತಗಳು ಇರ್ತಾವೆ. ಚುನಾವಣೆ ಒಳಗೆ ಪ್ರಣಾಳಿಕೆಗಳನ್ನು ಹೇಳಿರ್ತಾರೆ. ಆಯಾ ಪಕ್ಷಗಳ ವಿಚಾರಗಳನ್ನು ಆಧರಿಸಿ ಜನಗಳು ಮತವನ್ನು ಹಾಕಿರ್ತಾರೆ. ಯಾವುದೇ ಸರ್ಕಾರ ಅಲ್ಲಿ ಕುಂತ ಮೇಲೆ ಇಡೀ ರಾಜ್ಯಕ್ಕೇ ಅದು ಸರ್ಕಾರ, ಯಾವುದೋ ಒಂದು ಸಮಾಜಕ್ಕೆ ಸರ್ಕಾರ ಇರಂಗಿಲ್ಲ ಅದು. ಕಾಂಗ್ರೆಸ್ ಪಕ್ಷದ ಮೊದಲಿನಿಂದನೂ ತತ್ವ ಸಿದ್ಧಾಂತಗಳು ಏನದಾವ ಅಂತಂದ್ರೆ, ಸಾಮಾಜಿಕ ನ್ಯಾಯದಲ್ಲಿ ಭರವಸೆ ಇಟ್ಟಂಥ ಪಕ್ಷ. ಮತ್ತು ಅದಕ್ಕೆ ಓಟ್ ಹಾಕೋರು ಕೂಡ ಅದರ ತತ್ವ ಸಿದ್ಧಾಂತಗಳನ್ನು ನೋಡಿನೇ ಅವರು ಓಟ್ ಹಾಕ್ತಾರೆ. ನಮ್ಗೆ ಈಗ ಹೋದ ಸಾರಿ ಚುನಾವಣೆ ನಡೆದಾಗ ಮಾನ್ಯ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಅವರು ವಿಶೇಷವಾಗಿ ಅಲ್ಪಸಂಖ್ಯಾತರಿಗೆ ಹತ್ತು ಸಾವಿರ ಕೋಟಿ ಅನುದಾನವನ್ನು ಪ್ರತಿ ಬಜೆಟಲ್ಲಿ ಕೊಡ್ತೀನಿ ಅಂತ ತಿಳ್ಕೊಂಡು ಮಾತು ಕೊಟ್ಟಿದ್ದರು. ಇದನ್ನು ಹೇಳ್ಕೊಂಡು ಗೆದ್ದಾದ ಮೇಲೆ ಇದು ಮೂರನೇ ಬಜೆಟ್. ಈಗ ಈ ಮೂರನೇ ಬಜೆಟು ಇಪ್ಪತ್ತೈದು ಇಪ್ಪತ್ತಾರರ ಬಜೆಟಲ್ಲಿಯೂ ಕೂಡ ನಿಜವಾಗಿಯೂ ಅವರು ಹೇಳಿದಂತೆ ನಮ್ಗೆ ನಡೆದುಕೊಂಡಿಲ್ಲ. ಆದರೂ ಏನಪ್ಪ ಅಂತಂದ್ರೆ ಒಂದು ಸಮಾಧಾನದ ಬಜೆಟ್ ನಮ್ಗೆ ಆಗೈತಿ. ನಾಲ್ಕು ಲಕ್ಷ ತೊಂಬತ್ತು ಸಾವಿರ ಕೋಟಿ ಬಜೆಟಲ್ಲಿ ನಾವು ಹದಿನಾರು ಪರ್ಸೆಂಟ್ ಅಲ್ಪಸಂಖ್ಯಾತರು ಇದ್ದಾಗ ನಮಗೆ ಕೇವಲ ನಾಲ್ಕು ಸಾವಿರದ ಐದು ನೂರು ಕೋಟಿ ಬಜೆಟನ್ನು ಮಾತ್ರ ಕೊಟ್ಟಿದ್ದಾರೆ.
ಈ ನಾಲ್ಕೂವರೆ ನಾಲ್ಕು ಲಕ್ಷ ತೊಂಬತ್ತು ಸಾವಿರ ಕೋಟಿ ಬಜೆಟಲ್ಲಿ ಪ್ರಮಾಣ ತೆಗೆದ್ರೆ ನಮಗೆ ಒಂದು ಪರ್ಸೆಂಟ್ ಮಾತ್ರ ಈ ಅಲ್ಪಸಂಖ್ಯಾತರಿಗೆ ತಲುಪೈತಿ. ಮತ್ತು ಅಲ್ಪಸಂಖ್ಯಾತರು ಅಂತಂದ್ರೆ ಬರೀ ಮುಸಲ್ಮಾನರು ಇಲ್ಲ, ಮುಸಲ್ಮಾನರಿದ್ದಾರೆ, ಸಿಖ್ರಿದ್ದಾರೆ, ಜೈನರಿದ್ದಾರೆ, ಬೌದ್ಧರಿದ್ದಾರೆ. ಈ ಅಲ್ಪಸಂಖ್ಯಾತರಲ್ಲಿ fifty percent B J P ಪಕ್ಷಕ್ಕೆ ಮತ ಹಾಕೋರು ಅದಾರ. ಆದರೂ ಅಲ್ಪಸಂಖ್ಯಾತರ ಬಗ್ಗೆ ಅವ್ರಿಗೆ ಕಿಂಚಿತ್ತೂ ಗೌರವ ಇಲ್ಲ. ಮತ್ತು ಮಾನ್ಯ ವಿರೋಧ ಪಕ್ಷದ ನಾಯಕರಾದಂಥ ಆರ್ ಅಶೋಕ್ ಅವರು ಒಂದು ಸಂವಿಧಾನಿಕ ಹುದ್ದೆಯಲ್ಲಿ ವಿರೋಧ ಪಕ್ಷದ ಸ್ಥಾನದಲ್ಲಿ ಕುಂತವರು ಒಂದು ಇಷ್ಟು ಬೇಜವಾಬ್ದಾರಿಯಿಂದ ಮಾತಾಡ್ತಾರಂತಂದ್ರೆ ಅವ್ರಿಗೆ ಯಾವುದೇ ನೈತಿಕತೆ ಇಲ್ಲ ಅವ್ರಿಗೆ. ಯಾಕಂತಂದ್ರೆ ಎಲ್ಲ ಸಮಾಜದವರು, ಎಲ್ಲ ವರ್ಗದವರು, ನಮ್ಮ ರಾಜ್ಯದವರು ಒಂದೇ ಅನ್ನುವಂಥದ್ದು ಅವರಲ್ಲಿ ಇಲ್ಲೇ ಇಲ್ಲ. ಅವರ ಮನಸ್ಥಿತಿ ಕೊಳಕೈತಿ. ಅದಕ್ಕೆ ದಯವಿಟ್ಟು ಅವರು ತಮ್ಮ ಆತ್ಮಾವಲೋಕನ ಮಾಡ್ಕೊಲಿ. ಸಾರ್ವಜನಿಕ ಅವ್ರಿಗೆ ಕ್ಷಮೆ ಯಾಚಿಸ್ಬೇಕು. ಅವರು ಇಂಥ ಬಜೆಟ್ಗಳಿಗೆ ಈ ರೀತಿ ಮಾತಾಡೋದು ಅಲ್ಲ ರೀ, ನಮ್ಮ ಹಕ್ಕೈತಿ, ನಮ್ಗೆ ಇನ್ನೂ ಕೊಡ್ರಿ ಅಂತ ನಾವು ಬಡಿದಾಡುವಾಗ ಎಲ್ಲ ಸಮಾಜದವ್ರು ಕೊಟ್ಟಾರ. ಅವರು ಎಸ್ ಸಿ ಎಸ್ ಟಿ ಸಮಾಜದವ್ರಿಗೆ ನಲ್ವತ್ತೆರಡು ಸಾವಿರ ಕೋಟಿ ಅನುದಾನವನ್ನು ಕೊಟ್ಟಾರ, ಒ ಬಿ ಸಿ ಅವ್ರಿಗೆ ಅನುದಾನ ಕೊಟ್ಟಾರ, ಎಲ್ಲ ಸಮಾಜದವ್ರಿಗೆ ಇದ್ರೊಳಗೆ ಕವರ್ ಮಾಡ್ಯಾರ ಅವರು. ಆಮೇಲೆ ಕ್ರಿಶ್ಚಿಯನ್ ಸಮಾಜದವ್ರಿಗೆ, ಜೈನ್ ಸಮಾಜದವ್ರಿಗೆ ಅಭಿವೃದ್ಧಿ ನಿಗಮ ಮಾಡಿದಾರೆ, ಅವ್ರಿಗೂ ನೂರು ಕೋಟಿ ನೂರ ಐವತ್ತು ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಎಸ್ ಸಿ ಎಸ್ ಟಿ ಸಮಾಜಕ್ಕೂ ಕೊಟ್ಟಾರ, ಒ ಬಿ ಸಮಾಜಕ್ಕೂ ಕೊಟ್ಟಾರ, ರೈತಾಪಿ ವರ್ಗಕ್ಕೆ ಕೊಟ್ಟಾರ, ದುಡಿಯುವಂಥ ಕಾರ್ಮಿಕರಿಗೆ ಕೊಟ್ಟಾರ, ಎಲ್ಲರನ್ನೂ ಕೌಂಟ್ ಮಾಡ್ಯಾರ. ಬರೀ ಇವ್ರಿಗೆ ಏನಾಗೈತೆ ಅಂತಂದ್ರೆ ಇವರು ನಿಜವಾಗಿ ಪಾಕಿಸ್ತಾನದ ಪ್ರೇಮಿಗಳು ಇವರು, ಆರ್ ಅಶೋಕು ಆಮೇಲೆ ಯತ್ನಾಳ್ ಅವರು. ಇವ್ರು ದಯವಿಟ್ಟು ನಮ್ಮ ಕರ್ನಾಟಕ ರಾಜ್ಯದಿಂದ ಇವ್ರನ್ನ ಪಾಕಿಸ್ತಾನಕ್ಕೆ ಕಳಿಸ್ಬೇಕಂತ ತಿಳ್ಕೊಂಡು ನಾವು ವಿನಂತಿ ಮಾಡ್ಕೊತೀವಿ ತಮ್ಮ ಮುಖಾಂತರ.